ಹಲೋ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ second P U C exam two ಬಂದು ಕಂಪ್ಲೀಟ್ ಆಗಿದೆ. ರಿಸಲ್ಟ್ಗೋಸ್ಕರ ತುಂಬ ಸ್ಟೂಡೆಂಟ್ಸ್ಗಳು ಕಾಯ್ತಿದ್ದಾರೆ. ಫೇಲ್ ಆಗಿರೋರು ಕೂಡ ನಾನು ಪಾಸ್ ಆಗ್ತೀನ ಅಂತ ಹೇಳಿ ತುಂಬ ಸ್ಟೂಡೆಂಟ್ಸ್ಗಳು ಬಂದು ಕ್ವಶನ್ ಕೇಳ್ತಿದ್ರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ವ್ಯಾಲ್ಯೂಯೇಷನ್ ಯಾವ ಥರ ಮಾಡಿದ್ದಾರೆ, ಫ್ರೀ ಮಾಡಿದಾರಾ ಅಥವಾ ಸ್ಟ್ರಿಕ್ಟ್ ಮಾಡಿದಾರಾ, ಯಾವಾಗ ರಿಸಲ್ಟ್ ಬರುತ್ತೆ, ನಾಳೆ ಏನನ್ನ ರಿಸಲ್ಟ್ ಬರುವಂತ ಒಂದು ಚಾನ್ಸಸ್ ಇದೆಯಾ, ಕಂಪ್ಲೀಟ್ ಇನ್ಫಾರ್ಮೇಶನ್ ತಿಳಿಸ್ಕೊಡ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಒಂದು ಬೆಲ್ ಐಕಾನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲ ತರಹದ ಗೌರ್ಮೆಂಟ್ ಇನ್ಫಾರ್ಮೇಶನ್ಸ್ಗಳು ನಮ್ಮ ಒಂದು ಚಾನಲ್ ಸಿಗುತ್ತೆ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣಂತೆ. ಮೊದಲನೇದಾಗಿ ಎಕ್ಸಾಮ್ ಟೂ ಜೊತೆಗೆ ಕೆ ಸಿ ಟಿನ ಒಂದು ರ್ಯಾಂಕಿಂಗು ಕೂಡ ರಿಲೀಸ್ ಮಾಡಬೇಕು. ನೀವು ಎಕ್ಸಾಮ್ ಬರ್ದಿದ್ರೆ ನೋಡಿ ಕೆ ಸಿ ಟಿ, ಅದರ ಒಂದು ರ್ಯಾಂಕಿಂಗ್ ಕೂಡ ರಿಲೀಸ್ ಮಾಡಬೇಕಾಗತ್ತೆ. ಸೊ ಅದಕ್ಕೆ ಅದಕ್ಕಿಂತ ಮುಂಚೆ ನಿಮ್ಗೆ ಎಕ್ಸಾಮ್ ಟೂನ ಒಂದು ರಿಸಲ್ಟ್ ಬಂದು ಬಿಡುಗಡೆ ಮಾಡಲೇಬೇಕು ಅವರು. ಸೊ ನ್ಯೂಸ್ ಪೇಪರ್ನಲ್ಲಿ ಸೆವೆಂಟೀನ್ತ್ ಇಂದ ನೈನ್ಟೀನ್ತ್ ಅಂತ ಹೇಳ್ಬಿಟ್ಟು ಒಂದು ಟೈಮ್ ಕೊಟ್ಟಿದ್ರು, ಅಂದ್ರೆ ಒಂದು ಡೇಟ್ನ ಅನೌನ್ಸ್ಮೆಂಟ್ ಮಾಡಿದ್ರು. ಸೊ ಇವಿಷ್ಟ್ರು ಮಧ್ಯದಲ್ಲಿ ಏನನ್ನ ಏಯ್ಟೀನ್ತ್ ಏನನ್ನ ಬರುತ್ತಾ ರಿಸಲ್ಟು ಅಂತ ಹೇಳಿ ತುಂಬಾ ಜನಕ್ಕೆ ಡೌಟ್ ಇದೆ ಅಂತಾನೆ ಹೇಳ್ಬೋದು. ಇವಾಗ ಕೆ ಸಿ ಟಿ ಬಗ್ಗೆ ಮಾತಾಡ್ತೀನಿ ನೋಡಿ. ಕೆ ಸಿ ಟಿ ಬಂದು ನನ್ನ ಪ್ರಕಾರ ಇಪ್ಪತ್ತು ಅಥವಾ ಇಪ್ಪತ್ತೊಂದನೇ ತಾರೀಕು ರಿಸಲ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಇದು ಇಪ್ಪತ್ತೊಂದನೇ ತಾರೀಕು ಬಂದಿದೆ ಅಂತ ಹೇಳೋದಾದ್ರೆ ಮೂರು ದಿವಸದ ಮುಂಚೆ P U C exam two ನ ಒಂದು ರಿಸಲ್ಟ್ ಬರುತ್ತೆ ಅಂತಾನೆ ಹೇಳ್ಬೋದು. ಅಂದ್ರೆ ಹದಿನೆಂಟನೇ ತಾರೀಕು ಬಂದು ನೈಂಟಿ ಫೈವ್ ಪರ್ಸೆಂಟ್ ಕನ್ಫರ್ಮ್ ಇದೆ ಅಂತಾನೆ ಹೇಳ್ಬೋದು ನನ್ನ ಪ್ರಕಾರ ರಿಸಲ್ಟ್ ಬರಕ್ಕೆ. ಹದಿನೇಳನೇ ತಾರೀಕಂತೂ ಡೌಟ್ ಇದೆ ಬಿಡಿ. ಹದಿನೇಳು ಹದಿನೆಂಟಂತೂ ಮಿಡ್ಡಲ್ಲಿ, ಅಂದ್ರೆ ಹದಿನೇಳು ಹತ್ ಹತ್ತೊಂಬತ್ತು ಮಿಡ್ ಹದಿನೆಂಟರಲ್ಲಿ ನಿಮಗೆ ಖಂಡಿತವಾಗ್ಲೂ ಕೂಡ ರಿಸಲ್ಟ್ ಬರುತ್ತೆ ಪಿ ಯು ಸಿದು. ಸೊ ಇವಾಗ ಕೆ ಸಿ ಟಿ ಬಗ್ಗೆ ಮಾತಾಡೋದಾದ್ರೆ ಕೆ ಸಿ ಟಿನೂ ಕೂಡ ಇಪ್ಪತ್ತೊಂದನೇ ತಾರೀಕು ಖಂಡಿತವಾಗ್ಲೂ ಕೂಡ ರಿಸಲ್ಟ್ ಬಂದೇ ಬರುತ್ತೆ. ಸೊ ನನ್ನ ಪ್ರಕಾರ ಇದು ಏಯ್ಟೀನ್ತ್ ಬಂದ್ಬಿಟ್ಟು ಕನ್ಫರ್ಮ್ ಇದೆ ಅಂತಲೇ ಹೇಳ್ಬೋದು ರಿಸಲ್ಟ್ ಬರೋಕ್ಕೆ. ಸೊ ತುಂಬ ಜನ ಸ್ಟೂಡೆಂಟ್ಸ್ಗಳು ಎಲ್ಲಿ ಚೆಕ್ ಮಾಡಬೇಕು ಅಂತ ಕೇಳ್ತಿದ್ರಿ. ಸೊ ಅಫಿಷಿಯಲ್ ವೆಬ್ಸೈಟ್ ಇವಾಗ ನೀವೆಲ್ಲಿ ಎಕ್ಸಾಮ್ ಒನ್ನ ಚೆಕ್ ಮಾಡಿದ್ರಿ ಅದೇ ರೀತಿನೇ ಕರ್ ರಿಸಲ್ಟ್ ಡಾಟ್ ನಿಕ್ ಈ ಒಂದು ವೆಬ್ಸೈಟಲ್ಲಿ ಚೆಕ್ ಮಾಡಬೇಕಾಗತ್ತೆ. ನಿಮ್ಮ ಒಂದು ರಿಜಿಸ್ಟರ್ ನಂಬರ್ ಹಾಕ್ಬಿಟ್ಟು ಚೆಕ್ ಮಾಡ್ಕೋಬೋದು ಅಷ್ಟೇ, ಇನ್ನೇನು ಇಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ರಿಸಲ್ಟ್ ಬರಲ್ಲ, ತುಂಬ ಜನ ನಾಳೆ ರಿಸಲ್ಟ್ ಬರುತ್ತೆ ಅಂತ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಬರೋದಿಲ್ಲ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ಥರ ನೀವು ಯೂಸ್ಫುಲ್ ಕಂಟೆಂಟ್ಗೋಸ್ಕರ. ಜೈ ಹಿಂದ್.